ನಮಸ್ಕಾರ ನಮ್ಮಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ, ಎಲ್ಲದಕ್ಕೂ ಕೆಟ್ಟ ಮೂಲಗಳನ್ನ ಹುಡುಕಬಾರದು. ಒಳ್ಳೆಯದನ್ನ ಪರಿಗಣಿಸಬೇಕು ಬಿಎಸ್‌ಎಸ್ ಮೈಕ್ರೋ ಪೈನಾನ್ಸ್ ಸಂಸ್ಥೆಯ ಜನಹಿತಕ್ಕಾಗಿ ಉಚಿತ ನೇತ್ರ ತಪಾಸನೆ ನಡೆಸುತ್ತಿದೆ ಎಂದು ಪಿಎಸ್ಐ ದ್ರಾಕ್ಷಾಯಣಮ್ಮ ಶ್ಲಾಘಿಸಿದ್ದಾರೆ.
ಬೇಕಾಗ್ತದೆ. ಯಾವುದೋ ಒಂದು ಕೆಟ್ಟ ಮೂಲ ಹುಡ್ಕಕ್ಕೆ ಹೋಗಬಾರ್ದು. ಯಾವುದೇ ಒಂದು ಕೆಲಸದಲ್ಲೂ ಒಂದೊಂದು ಸಂದರ್ಭಗಳು ಬರ್ತವೆ, ಹೋಗ್ತವೆ. ಆದರೆ ಎಲ್ಲಿ ನಮ್ಗೆ ಅನುಕೂಲತೆ ಇದೆ ಅನ್ನೋದನ್ನು ನಾವು ಹುಡುಕಿಕೊಂಡು ನಮ್ಮ ನಮ್ಮ ಸಹಕಾರಕ್ಕೆ ಬಂದು ನಿಂತಿದ್ದಾರೆ ಅಂತ ಅನ್ನೋದನ್ನ ನೋಡಿಕೊಂಡು ನಾವು ಅವ್ರಿಗೆ ಸಹಕಾರ ಮಾಡಬೇಕಾಗ್ತದೆ. ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲೋ ಒಂದು ಕಡೆ ಏನೋ ಒಂದು ಕಡೆ ಆಯಿತು ಅಂತಂದ್ಬಿಟ್ಟು ಎಲ್ಲದನ್ನು ಅದೇ ಥರ ಕೆಟ್ಟದಾಗಿ ನೋಡಬಾರ್ದು ಅನ್ನೋದು ನನ್ನ ಆಶಯ ಆಗಿದೆ. ಯಾಕೆಂದರೆ ನಮಗೆ ಎಲ್ಲ ಸಂದರ್ಭದಲ್ಲೂ ಕಂಪ್ಲೇಂಟ್ಗಳು ಎಲ್ಲ ಥರ ವೆರೈಟಿ ವೆರೈಟಿ ಕಂಪ್ಲೇಂಟ್ ಬರ್ತವೆ. ನಿಮಗೆ ಒಂದು ಥರದ ವಿಚಾರ ಗೊತ್ತಾಗ್ತಿರುತ್ತೆ, ಆದರೆ ನಮಗೆ ಪೊಲೀಸ್ಗಲ್ಲ ವೆರೈಟಿ ವೆರೈಟಿ ಕಂಪ್ಲೇಂಟ್ಗಳು ಬರ್ತಿರ್ತವೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇದನ್ನು ಹೇಳಲೇಬೇಕಾಗಿ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮನ ತುಂಬ ಚೆನ್ನಾಗಿದೆ, ಇದು ಒಳ್ಳೆಯ ಕಾರ್ಯಕ್ರಮ. ಮೇಯ್ನಾಗಿ ಮನುಷ್ಯನಿಗೆ ಬೇಕಾಗಿರೋದು ಏನು? ಒಂದು ಗಾಳಿ, ಬೆಳಕು, ನೀರು ಹೇಗೆ ಬೇಕು ಹಾಗೆಯೇ ನಮ್ಮ ಆರೋಗ್ಯದ ಅದ್ರ ಅದ್ರ ಜೋ ಕಾಪಾಡುವ ನಿಟ್ಟಿನಲ್ಲಿ ಇವರು ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ತುಂಬ ಒಂದು ಒಳ್ಳೆಯ ವಿಚಾರ ಆಗಿದೆ. ಹೌದಲ್ಲ? ಒಳ್ಳೆಯದೇ ಅಲ್ಲ? ನಮ್ಮ ಆರೋಗ್ಯಕ್ಕೂ ಎಷ್ಟು ಪ್ರಾಧಾನ್ಯತೆ ಕೊಡ್ತಾರೆ, ಆದ್ಯತೆ ಕೊಡ್ತಾ ಇದ್ದಾರೆ, ನಾವು ಅದನ್ನು ಗಣನೆಗೆ ತಗೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅಪೋಲೋ ಸಂಸ್ಥೆಯವ್ರನ್ನ ಕರೆಸಿ ನಿಮಗೆ ಆರೋಗ್ಯ ತಪಾಸಣೆ ಮಾಡಿಸೋದ್ರಿಂದ ಹಿಡಿದು ಅದ್ರ ಜೊತೆಗೆ ನಿಮಗೆ ಹೈನುಗಾರಿಕೆಗೆ ಸಂಬಂಧಪಟ್ಟಂಗೆ ಅನುಕೂಲತೆ ಆಗೋಂಗೆ ಏನು ಹಸು ಕರುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ನಿಮಗೆ ಸಹಕಾರ ಮಾಡ್ತಾಯಿದ್ರೆ ಅದನ್ನು ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ನೀವು ಗ್ರಾಮದಲ್ಲಿ ಅದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ನಮ್ಮ ಇಲಾಖೆ ವತಿಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಕಾನೂನು ಅರಿವು ಇಲ್ಲ ಅಂತ ಹೇಳಿ ಖಂಡಿತ ಎಲ್ಲರಿಗೂ ಇದೆ ಕಾನೂನು ಅನಿ ಅರಿವು ಇದೆ, ಹೌದಲ್ಲ? ಇಲ್ಲಿ ಚರಂಡಿ ಇದೆ ಅಂದರೆ ಯಾರೂ ಹೋಗಿ ಚರಂಡಿ ಒಳಗೆ ಬೀಳಲ್ಲ, ಬೀಳ್ತೀವಾ? ಖಂಡಿತ ಇಲ್ಲ. ಇಲ್ಲಿ ಕಲ್ಲಿದೆ ಅಂದರೆ ಎಡವಲ್ಲ, ಅದು ಅದು ಒಂದು ಅರಿವು. ಕಲ್ಲಿದೆ ಅಂದರೆ ನಾನು ನಾವು ದಾಟಿ ಹೋಗ್ತೀವಿ. ಅನಿವಾರ್ಯ ಕಲ್ಲನ್ನ ಎಡವಿ ಹೋಗೋದು ಅದು ಅನಿವಾರ್ಯತೆ. ಗೊತ್ತಿಲ್ಲದೇ ಆಗುವಂಥ ನಿಮ್ಮಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಅರಿವು ಮೂಡಿಸ್ಕೊಂಡು ನೀವು ಅದನ್ನು ಆ ನಿಟ್ಟಿನಲ್ಲಿ ಹೋಗ್ಬೇಕಾಗ್ತೈತಿ. ಎಲ್ಲರೂ ಜಾಣರಿದ್ದೀರ, ಯಾರೂ ಇಲ್ಲಿ ಕಾನೂನು ಅರಿವಿಲ್ಲದೆ ಇರೋರು. ಮೇಜರ್ ಎಷ್ಟು ಇಲ್ಲಿ ಇರೋ ಮಕ್ಳುಗಳಿಗೆ ಕೇಳ್ತೀನಿ ನೋಡ್ರಿ, ಹೇಳ್ತಾರೆ. ಈಗ ಏನು ಮೈನರ್ ಎಷ್ಟು ವರ್ಷಕ್ಕೆ ಆಗ್ತಾರಪ್ಪ ಮಕ್ಕಳ? ಹಾಂ, ನೋಡ್ದಾ, ಕಾನೂನು ಅರಿವಿದೆಯಲ್ಲ, ವೆರಿ ಗುಡ್, ಒಂದು ಚಪ್ಪಾಳೆ ಇರಲಿ. ಯಾರು ಹೇಳಿದ್ದು? ಹಾಂ, ವೆರಿ ಗುಡ್. ನೋಡ್ದಾ, ನಾವು ನಾವು ಅರಿವು ಮೂಡಿಸೋದ್ರಲ್ಲಿ ಮಗುಗೆ ಅರಿವಿದೆ, ಆದರೆ ನಿಮಗೆ ಕೇಳೋ ಪೇಷನ್ಸ್ ಇರಲ್ಲ ಯಾರಿಗೆ, ದೊಡ್ಡವ್ರಿಗೆ. ಮಕ್ಕಳು ಅಷ್ಟು ನೀಟಾಗಿ ಶಾಲಾ ಕಾಲೇಜ್ಗಳಿಗೆ ಹೋದಾಗ ನಮ್ಮ ಮಾತನ್ನು ಈಗ ಬಾಲ್ಯ ವಿವಾಹ ಮಾಡೋದು ಒಳ್ಳೇದಾ ಕೆಟ್ಟದ್ದಾ? ಬಾಲ್ಯ ವಿವಾಹ ಅಂದರೆ ಮಕ್ಕಳ ಹದಿನೆಂಟು ವರ್ಷದ ಒಳಪಟ್ಟನ ಮಕ್ಕಳನ್ನ ಮದುವೆ ಮಾಡೋದು ಒಳ್ಳೇದಾ ಕೆಟ್ಟದ್ದಾ? ಯಾಕೆ ಕೆಟ್ಟದ್ದು?
ಅವ್ರ ಮಕ್ಳು ಹೇಳಿ ತಾತ, ಮಕ್ಳು ಹೇಳಿ, ಯಾಕಂದರೆ ಮಕ್ಳಿಗೆ ಅರಿವು ಮೂಡಿಸಿರ್ತೀವಿ ಸ್ಕೂಲ್ಗಳ್ಗೆ ಹೋಗಿ, ಶಾಲಾ ಕಾಲೇಜ್ಗಳಿಗೆ, ಗೊತ್ತಾಯ್ತಾ? ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ಯಾವುದೇ ಮಗುದು ಮದುವೆ ಆಗ್ತಾ ಇದೆ ಅಂದರೆ ಮಕ್ಳುಗಳಿಗೆ ಹೇಳಿರ್ತೀವಿ, ಯಾವುದಾದ್ರೂ ಮದುವೆ ಆಗ್ತಾ ಇದೆ ಅಂದರೆ ನಮಗೆ ವಿಷಯ ತಿಳಿಸ್ಬೇಕು, ಭಯ ಪಡಬಾರ್ದು, ನಾವು ಜನಸ್ನೇಹಿ ಪೊಲೀಸು. ಇತ್ತೀಚೆ ಈಗ ರೀಸೆಂಟಾಗಿ ಬಂದಿರೋದು ನಮ್ಮ ಸರ್ಕಾರದ ವತಿಯಿಂದ.
ಬಿಎಸ್‌ಎಸ್ ಮೈಕ್ರೋ ಪೈನಾನ್ಸ್ ಸಂಸ್ಥೆಯ ಸಿಒಒ ಪಂಚಾಕ್ಷರಿ ಮಾತನಾಡಿ ಕಣ್ಣು ಮಾನವನ ಅತಿ ಸೂಕ್ಷ್ಮವಾದ ಅಂಗ. ಇದನ್ನು ಅತಿ ಜಾಗರೂಕತೆಯಿಂದ ಕಾಪಾಡಿಕೊಳ್ಳಬೇಕು. ನಮ್ಮ ಸೇವಾ ಸಂಸ್ಥೆಯು ಸತತ ಇಪ್ಪತ್ತೇಳು ವರ್ಷಗಳಿಂದ ನಿರಂತರವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದೆ. ಎಂಟು ಲಕ್ಷ ಕುಟುಂಬಗಳಿಗೆ ಸಾಮಾಜಿಕವಾಗಿ ಸ್ಪಂದಿಸಿದ್ದೇವೆ ಎಂದರು.
ಮೂಲಕ ಹಳ್ಳಿಗಳಿಗೆ ಹೋಗಿ ಅವರು ಒಂದು ಡಾಕ್ಟರ್ಸ್ನ ತಂಡ ಹಳ್ಳಿಗಳಿಗೆ ಹೋಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಏನ್ ಹೇಳಿದ್ರು, ಉಚಿತವಾಗಿ ತಪಾಸಣೆ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ನ ನಾವು ವಿಸ್ತರಣೆ ಮಾಡಿದ್ದೀವಿ. ಅದರೆಲ್ಲ ಪ್ರಯೋಜನಗಳನ್ನ ಕೂಡ ನಮ್ಮ ಗ್ರಾಮೀಣ ಭಾಗದ ಜನತೆ ಪಡ್ಕೊಳ್ಬೇಕು. ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಾವು ಕಳೆದ ವರ್ಷ ಒಂದು ಐದು ಸಾವಿರ ಶಾಲಾ ಮಕ್ಕಳುಗಳಿಗೆ ನಾವೊಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಮಾಡಿದ್ವಿ. ಒಂದು ಹದಿನಾರು ಜಿಲ್ಲೆಗಳು, ಕರ್ನಾಟಕದ ಹದಿನಾರು ಜಿಲ್ಲೆಗಳಲ್ಲಿ ತುಮಕೂರು ಸೇರಿದಂತೆ ಕರ್ನಾಟಕದ ಹದಿನಾರು ಜಿಲ್ಲೆಗಳಲ್ಲಿ ಐದು ಸಾವಿರ ಮಕ್ಕಳಿಗೆ ನಾವು ಒಂದು S S L C pass ಆಗಿ ಕಾಲೇಜಿಗೆ ಹೋಗ್ತಕ್ಕಂಥವ್ರು ಮತ್ತೆ ಪಿ ಯು ಸಿ ಪಾಸ್ ಆಗಿ ಡಿಗ್ರಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ನಾವು ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ನ ಲಾಸ್ಟ್ ಇಯರ್ ಮಾಡಿದ್ವು. ಸೊ ಮುಖ್ಯವಾಗಿ ಗ್ರಾಮೀಣ ಶಿಕ್ಷಣ, ಗ್ರಾಮೀಣ ಆರೋಗ್ಯ ಎರಡು ಕಡೆ ಒತ್ತು ಕೊಡ್ತಾ ಇದ್ದೀವಿ. ನೀವು ಗ್ರಾಮಸ್ಥರುಗಳು, ನಮ್ಮ ಪ್ರಪಂಚ ಬಹಳ ವೇಗವಾಗಿ ಮುಂದುವರಿತಾ ಇದೆ, ವರ್ಷದಿಂದ ವರ್ಷಕ್ಕೆ ಬಹಳ ವೇಗವಾಗಿ ಮುಂದುವರಿತಾ ಇದೆ, ನೀವೆಲ್ಲ ಗಮನಿಸ್ತಾ ಇದ್ದೀರಾ. ಬಟ್ ಎಷ್ಟೇ ತಂತ್ರಜ್ಞಾನ ಉತ್ತಮಪಡಿಸಿ ಉತ್ತಮವಾಗಿ ಬೆಳೀತಾ ಇದ್ರು ಕೂಡ ಗ್ರಾಮೀಣ ಜನತೆಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಇವತ್ತಿಗೂ ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೇಕು. ಆಯ್ತಾ? ಏನ್ ತಕ್ಷಣಕ್ಕೆ ನಿಮಗೆ ಚಿಕಿತ್ಸೆ ಏನಾಗ್ಬೇಕು ಆ ಸೌಲಭ್ಯಗಳು ಇವತ್ತು ಕೂಡ ಬಹಳ ಕಷ್ಟ. ಪ್ರತಿಯೊಂದಕ್ಕೂ ಬೆಂಗಳೂರನ್ನೇ ಅವಲಂಬಿಸೋದು, ದೊಡ್ಡ ದೊಡ್ಡ ನಗರಗಳನ್ನೇ ಅವಲಂಬಿಸೋದು, ಆ ರೀತಿ ಆಗ್ತಾ ಇದೆ. ಸೊ ಅದರ ಅಂಗವಾಗಿ ಗ್ರಾಮೀಣ ಜನತೆ ಆರೋಗ್ಯ ಉತ್ತಮಪಡಿಸ್ಕೊಳ್ಳೋದಕ್ಕೆ ಕಾಯಿಲೆ ಬರೋದಕ್ಕೆ ಮೊದಲೇ ನನ್ಗೆ ಏನ್ ಕಾಯಿಲೆ ಇದೆ ಅಂತ ತಿಳ್ಕೊಂಡ್ರೆ ತಡೆಗಟ್ಟೋದಕ್ಕೆ ಅದೊಂದು ಮಾರ್ಗ ಆಗುತ್ತೆ. ಅಂತಹ ಒಂದು ಕಾರ್ಯನ ಅಟ್ಲೀಸ್ಟ್ ತೀರಾ ಕಡಿಮೆ ವೆಚ್ಚದಲ್ಲಿ ಅಥವಾ ಉಚಿತವಾಗಿ ಗ್ರಾಮೀಣ ಜನತೆಗೆ ಯಾರು ಅದನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ ಆರ್ಥಿಕ ಕಾರಣದಿಂದ, ಅಂಥವ್ರಿಗೆ ಮನೆ ಬಾಗಿಲಿಗೆ ಹಳ್ಳಿ ಹಳ್ಳಿಗೂ ಮೊಬೈಲ್ ವ್ಯಾನ್ ಮೂಲಕ ನಮ್ಮ ಅಪೋಲೋ ಸಂಸ್ಥೆ ತಂಡದವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ನಿಮ್ಮ ಹಳ್ಳಿಗೆ ಬರ್ತಾರೆ. ಏನು ತಪಾಸಣೆ ಮಾಡಿಸ್ಕೊಳ್ಬೇಕೋ ತಪಾಸಣೆ ಮಾಡಿಸ್ಕೊಳ್ಳಿ. ಇವತ್ತಿನ ಸ್ಪೆಷಲ್ ಪ್ರೋಗ್ರಾಮ್ ಬಂದು ಕಣ್ಣಿನ ಒಂದು ತಪಾಸಣಾ ಶಿಬಿರ ಇದು. ಕಣ್ಣು ಚೆನ್ನಾಗಿದ್ರೆ ನಾವು ಪ್ರತಿಯೊಂದು ನೋಡ್ಬೋದು.
ಮುದ್ದೇನಹಳ್ಳಿ ಗ್ರಾಮ ಪಂಚಾಯ್ತಿ ಅಧ್ಯಕ್ಷ ಗಂಗಾಧರ್ ಮಾತನಾಡಿ ಕಣ್ಣನ್ನು ಜೋಪಾನವಾಗಿ ಇಟ್ಟುಕೊಳ್ಳಲು ಪ್ರತಿಯೊಬ್ಬರು ಮುಂದಾಗಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾದರೆ ಸಮಾಜ ಅಭಿವೃದ್ಧಿ ಹೊಂದಲು ಸಾಧ್ಯ. ಆರೋಗ್ಯ ರಕ್ಷಣೆಯ ಜೊತೆಗೆ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು.
ನಾವು ಸಹಕಾರ ಕೊಟ್ಟು ಏನು ಬಿ ಎಸ್ ಎಸ್ ಸಂಘ ಸಂಸ್ಥೆಯಿಂದ ಇವತ್ತೇನು ನಡೆಸ್ತಿದ್ದಾರೆ, ಇಡೀ ರಾಜ್ಯದಲ್ಲೇ ಈ ಕಾರ್ಯಕ್ರಮ ನಡೀತಿದೆ. ನಿಜವಾಗಲೂ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ ಈ ಸಂಸ್ಥೆಯವರು. ಅವರಿಗೆ ನಾವೆಲ್ಲ ಸಹಕಾರ ಕೊಟ್ಟು ಏನು ಸಹ ಒಂದು ಅನುಕೂಲ ಕೊಡ್ತಾರೆ ಅದನ್ನು ಸದುಪಯೋಗ ಪಡಿಸ್ಕೊಂಡು ನಾವು ಇದು ಮಾಡ್ಕೋಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಚಿಕಿತ್ಸೆ ಹಾಗೂ ಬಿ ಪಿ ಮತ್ತು ಶುಗರ್ಗಳನ್ನು ಚೆಕ್ ಮಾಡುವಂತಹ ಒಂದು ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ನಮ್ಮ ಸಿ ಇ ಒ ಆದಂತಹ ಎಸ್ ಕುಮಾರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಸಿ ಒ ಆದಂತಹ ಪಂಚಾಕ್ಷರ್ ಸರ್ ಅವರಿಗೂ ಧನ್ಯವಾದಗಳು. ಹಾಗೆ ಪಂಡಿತ್ ಗಂಗಾಧರ್ ಪಾಟೀಲ್ರವರು, ಆ ವ್ಯವಸ್ಥ ಮುಖ್ಯ ವ್ಯವಸ್ಥಾಪಕರಿಗೂ ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಗಂಗಾಧರ್ ಸರ್ ಅವರಿಗೂ ಧನ್ಯವಾದಗಳು.
ಉಚಿತ ಆರೋಗ್ಯ ಶಿಬಿರದಲ್ಲಿ ನೂರ ಮೂವತ್ತೈದು ಜನರಿಗೆ ಉಚಿತ ನೇತ್ರ ಪರೀಕ್ಷೆ ನಡೆಸಲಾಯಿತು. ಬಿಎಸ್ಎಸ್ ಸಂಸ್ಥೆಯ ಸಿಇಒ ಕುಮಾರ್, ಮುಖ್ಯ ಸಹಾಯಕ ಪಂಡಿತ್ ಗಂಗಾಧರ್, ಉಪ ಸಹಾಯಕ ಪ್ರಶಾಂತ್, ಅಪೋಲೋ ಫೌಂಡೇಷನ್ ಸುಶಾಂತ್ ಉಪಾಧ್ಯಯ, ಪಿಡಿಒ ಶಿವಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲೇಶ್, ಚಂದ್ರಶೇಖರಯ್ಯ, ಫಾಮೀದಾ, ಮಾಜಿ ಅಧ್ಯಕ್ಷ ಈಶ್ವರ್ ಹಾಗೂ ಇತರರಿದ್ದರು.
ಮುಂಚೆ ಬರ್ತಾ ಹೆಸರಿದೆ.
E N H E F N P T X Z U Z D T F D F N P T H E H N X Z U Z D T F D F N P.
ಚೆನ್ನಾಗೈತೆ ಮಾಡಿಸ್ದೆ, ಚೆಕ್ ಮಾಡಿಸಿ. ಕ್ಲಾಸ್ ಕೊಡ್ತೀವಿ ಸರ್ ಅಂತ ಹೇಳಿ.
E Double
ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ. ಸಮಿಲ್ಲ. ಏಜ್ ಎಷ್ಟಿದೆ? ಇದು ಕಾಣಿಸುತ್ತೆ ಈಗ. ಇದು ಕಾಣಿಸುತ್ತೆ. ಹೋದ್ರೆ ಬೇಡ, ಕಾಣಿಸ್ತಾ ಇಲ್ಲ ಈಗ. ಕಾಣ್ತಾ ಇದು ಕಾಣಿಸುತ್ತಾ ಈಗ? ಕಾಣಿಸ್ತಾ ಇಲ್ಲ. ಕಾಣಿಸುತ್ತಾ? ಓದಿ ಸ್ವಲ್ಪ ನೋಡ್ಕೊಳ್ಳಿ. ಈಗ ಚೆನ್ನಾಗಿ ಕಾಣಿಸುತ್ತೆ, ಈಗ ಚೆನ್ನಾಗಿ ಕಾಣಿಸುತ್ತಾ? ಕಾಣ್ತಾ ಇದು.